ನಮಸ್ಕಾರ ಸ್ನೇಹಿತರೆ, ಚುನಾವಣೆ ಬಂದಾಗ ಇವರಿಗೆ ಬಡವರು ನೆನಪಾಗ್ತಾರೆ, ದಲಿತರು ನೆನಪಾಗ್ತಾರೆ, ಹಿಂದುಳಿದ ವರ್ಗದವರು, ಪರಿಶಿಷ್ಟ ಜಾತಿ ಪಂಗಡದವರು ನೆನಪಾಗ್ತಾರೆ. ಕೊನೆಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಮೇಲಂತೂ ಎಲ್ಲಿಲ್ಲದ ಪ್ರೀತಿ ಉಕ್ಕಿ ಹರಿಯುತ್ತೆ. ಹೌದು, ನಿಮ್ಮ ನಿರೀಕ್ಷೆ ಸರಿ. ಇಲ್ಲಿ ಇವರಿಗೆ ಅಂದ್ರೆ BJP ನಾಯಕರಿಗೆ. ಆಡಳಿತ ನಡೆಸುವಾಗ ನೆನಪಾಗದವರೆಲ್ಲ ಚುನಾವಣೆ ಬಂದಾಗ ನೆನಪಾಗಿ ಅವರಿಗಾಗಿ ಹೃದಯ ಮಿಡಿಯುತ್ತೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು, ಹಿಂದುಳಿದ ವರ್ಗದವರು, ದಲಿತರು ನಮ್ಮವರಾಗ್ಬಿಡ್ತಾರೆ. modi ನೇತೃತ್ವದ ಕೇಂದ್ರ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಏನ್ ಮಾಡಿತು ಅಂತ ನೋಡಿದ್ರೆ ಶೂನ್ಯವೇ ಕಾಣಿಸುತ್ತೆ. ಆದ್ರೆ ಚುನಾವಣೆಯ ಭಾಷಣ ಮಾಡುವಾಗ ಮಾನ್ಯ ಪ್ರಧಾನಿ ಮೋದಿಯವರು ಕೇಂದ್ರ ಸರ್ಕಾರದ ಅಭಿವೃದ್ಧಿ ಉಪಕ್ರಮಗಳಿಂದ SC, ST ಮತ್ತು OBC ಸಮುದಾಯಗಳಿಗೆ ಭಾರಿ ಅನುಕೂಲವಾಗಿದೆ ಅಂತ ಬಡಾಯಿ ಕೊಚ್ಚುತ್ತಾರೆ. ಸತ್ಯ ಏನಂದ್ರೆ modi ಮತ್ತು BJP ಸರ್ಕಾರದ DNAಯಲ್ಲಿಯೇ SC, ST ವಿರೋಧಿ ನಡೆ ಇದೆ. ಪರಿಶಿಷ್ಟ ಜಾತಿ ಪಂಗಡಗಳ ಸಮುದಾಯದ ಸಹೋದರ ಸಹೋದರಿಯರನ್ನ ಸುಳ್ಳುಗಳ ಮೂಲಕವೇ ದಾರಿ ತಪ್ಪಿಸುತ್ತಾ ಕಳೆದ 10 ವರ್ಷಗಳಿಂದ ಆಡಳಿತ ನಡೆಸಿಕೊಂಡು ಬರಲಾಗಿದೆ. ಉದಾಹರಣೆಗೆ ನಾಗಮೋಹನ್ ದಾಸ್ ಸಮಿತಿ ವರದಿ ಜಾರಿಯ ವಿಷಯದಲ್ಲಿ ರಾಜ್ಯದ ಮತ್ತು ಕೇಂದ್ರ BJP ಸರ್ಕಾರ ಹೇಗೆ ನಡೆದುಕೊಂಡಿತು ಎಂಬುದನ್ನ ನೆನಪು ಮಾಡಿಕೊಳ್ಳಿ. ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು ಈ ವರದಿ ಜಾರಿಯ ವಿಚಾರವಾಗಿ ಧ್ವನಿ ಎತ್ತುವವರೆಗೂ BJP ಸರ್ಕಾರ ಪರಿಶಿಷ್ಟರ ಮೀಸಲಾತಿ ಹೆಚ್ಚಳ ವಿಚಾರದಲ್ಲಿ ಮೌನವಾಗಿತ್ತು. ಪರಿಶಿಷ್ಟ ಸಮುದಾಯದ ಜನ ಹಾಗೂ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ವರದಿ ಜಾರಿಗೆ ಆಗ್ರಹ ಮಾಡಿದ ನಂತರ ಬೊಮ್ಮಾಯಿ ಸರ್ಕಾರ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನ 15% ರಿಂದ 17ಕ್ಕೆ, ಪರಿಶಿಷ್ಟ ಪಂಗಡಗಳ ಮೀಸಲಾತಿಯನ್ನ 3ರಿಂದ 7ಕ್ಕೆ ಏರಿಕೆ ಮಾಡುವಂತಹ ಕಾಯ್ದೆಯನ್ನ ಜಾರಿಗೆ ತಂತು. ಆದ್ರೆ ಕೇಂದ್ರದಲ್ಲಿನ modi ಸರ್ಕಾರ ಮೀಸಲಾತಿ ಹೆಚ್ಚಳವನ್ನ ನಿರಾಕರಿಸಿತು. ಅಲ್ಲದೆ ಈಗಿರುವ 50%ರಷ್ಟು ಮೀಸಲಾತಿಯನ್ನ ವಿಸ್ತರಣೆ ಮಾಡಲು ಸಾಧ್ಯವಿಲ್ಲ ಅಂತ ತಿಳಿಸ್ತು. ಪರಿಶಿಷ್ಟರ ಮೀಸಲಾತಿ ಹೆಚ್ಚಳವನ್ನ ಜಾರಿಗೆ ತರಬೇಕಾದ್ರೆ ಸಂವಿಧಾನದ 9ನೇ ಶೆಡ್ಯೂಲ್ನಲ್ಲಿ ಸೇರಿಸಬೇಕು. ಇದು ಕೇಂದ್ರದಿಂದ ಸಾಧ್ಯವಾಗದ ಕೆಲಸವೇನೂ ಆಗಿರ್ಲಿಲ್ಲ. ಆದ್ರೆ modi ಸರ್ಕಾರ ಇದನ್ನ ಮಾಡದೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ದ್ರೋಹ ಬಗ್ದಿತ್ತು. ಈಗ ಚುನಾವಣೆಯ ಸಂದರ್ಭದಲ್ಲಿ ಹುಸಿ ಪ್ರೀತಿಯನ್ನ ತೋರಿಸ್ತಾ ಇದೆ. ಸತ್ಯ ಸಂಗತಿ ಏನಂದ್ರೆ BJP ಮತ್ತು RSSನ ಸಿದ್ಧಾಂತಗಳು ಮೀಸಲಾತಿ ವಿರೋಧಿಯಾಗಿವೆ. ಅವು ಎಂದೆಂದಿಗೂ SC ST ಜನರ ಏಳಿಗೆಯನ್ನ ಬಯಸುವ ಸಿದ್ಧಾಂತಗಳಲ್ಲ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪಂಗಡದವರ ಅಭಿವೃದ್ಧಿಗಾಗಿ ಯಾವುದೇ ನಿರ್ದಿಷ್ಟ ಕಾರ್ಯಕ್ರಮಗಳನ್ನ ಕಳೆದ 10 ವರ್ಷಗಳಲ್ಲಿ modi ಸರ್ಕಾರ ಜಾರಿಗೆ ತಂದಿಲ್ಲ. ಹೆಚ್ಚು ಹಿಂದೆ ಬೇಡ, ಕಳೆದ ಚುನಾವಣೆಯಲ್ಲಿ BJP 10%ರಷ್ಟು ಮೀಸಲಾತಿ ನೀಡುತ್ತಿರುವ EWS ಕಾಯ್ದೆಯನ್ನ SC, ST, OBCಗಳಿಗೂ ವಿಸ್ತರಿಸಲಾಗುವುದು, SC, ST, OBC ಉದ್ಯಮಿಗಳಿಗೆ ಬೆಂಬಲ ನೀಡಲಾಗುವುದು ಎಂದೆಲ್ಲ ಭರವಸೆಯನ್ನ ನೀಡಿದ್ರು.
ಇದು ಕೂಡ ಜಾರಿಗೆ ಬರಲಿಲ್ಲ. ಪರಿಶಿಷ್ಟ ಜಾತಿ ಪಂಗಡದ ಕೇಂದ್ರ ಪುರಸ್ಕೃತ ಯೋಜನೆಗಳಿಗೆ ಅನುದಾನ ಕೂಡ ನೀಡ್ತಾ ಇಲ್ಲ. ಚುನಾವಣೆಯ ಸಂದರ್ಭದಲ್ಲಿ BJPಯ ಮೋಡಿಗೆ ಒಳಗಾಗದೆ SC ST ಸಮುದಾಯ ಯೋಚಿಸಬೇಕಿದೆ. ಸಮುದಾಯದ ಸಮಗ್ರ ಅಭಿವೃದ್ಧಿಯ ಕನಸು ಹೊತ್ತಿರುವ ಕಾಂಗ್ರೆಸ್ ಜೊತೆ ಕೈ ಜೋಡಿಸಬೇಕಾಗಿದೆ. ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲಿಸೋಣ, ಹೊಸ ಇತಿಹಾಸಕ್ಕೆ ಮುನ್ನುಡಿ ಬರೆಯೋಣ. ಮತ್ತೆ ಸಿಗೋಣ, ನಮಸ್ಕಾರ.